ಮಧು ಬಂಗಾರಪ್ಪ ಒಳ್ಳೆಯ ಕನ್ನಡ ಕಲಿತುಕೊಳ್ಳಲಿ. ನನ್ನ ನಾಮಪತ್ರಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿದ್ರು. ಎಂಟು ವಿಧಾನಸಭೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವಿರೋಧಿ ಅಲೆ ಇದೆ. ನಾನು ಕಾಂಗ್ರೆಸ್ ಬೆಂಬಲಿಗರ ಪಟ್ಟಿ ಕೊಟ್ರೆ ಮಧು ಬಂಗಾರಪ್ಪ ರಾಜೀನಾಮೆ ಕೊಡ್ತಾರಾ ಎಂದು ಸಚಿವ ಮಧು ಬಂಗಾರಪ್ಪಗೆ ಮಾಜಿ ಡಿಸಿಎಂ ಸವಾಲು ಹಾಕಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಘವೇಂದ್ರಗೆ ಸೋಲುವ ಭಯ ಶುರುವಾಗಿದೆ.
ಅವರು ಒಂದು ಒಳ್ಳೆ ಕ
ನನ್ನ ಜೊತೆ ಇರುವ ವ್ಯಕ್ತಿಗಳ ಆಪರೇಷನ್ಗೆ ಬಿಜೆಪಿ ಮುಂದಾಗುತ್ತಿದೆ. ಇದೆಲ್ಲ ಶುದ್ಧ ಸುಳ್ಳು ಎಂದು ಬಿವೈ ರಾಘವೇಂದ್ರ ಹೇಳುತ್ತಿದ್ದಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಪರಸ್ಪರ ಟೀಕೆ ಮಾಡುತ್ತಿಲ್ಲ. ಜನರು ಸಿನಿಮಾ ನಟರನ್ನ ನೋಡಿ ಮತ ಕೊಡುವುದಿಲ್ಲ ಎಂದು ನಟ ಶಿವರಾಜ್ ಕುಮಾರ್ ವಿರುದ್ಧ ಹೆಸರು ಹೇಳದೆ ಆರೋಪಿಸಿದರು. ಮಧು ಬಂಗಾರಪ್ಪ ಭ್ರಮೆಯಲ್ಲಿ ಇದ್ದಾರೆ. ಗ್ಯಾರಂಟಿ ಸೋಲುತ್ತದೆ ಎನ್ನುವುದು ಮಧುಗೆ ಮನವರಿಕೆಯಾಗಿದೆ. ಬಿಎಸ್ವೈ ಅವರೇ ಗೀತಾ ಶಿವರಾಜ್ ಕುಮಾರ್ ಅಭ್ಯರ್ಥಿ ಹಾಕಿಕೊಂಡು ಬಂದಿದ್ದಾರೆ. ಮಧು ಬಂಗಾರಪ್ಪ ಅವರು ಸುಮ್ಮನೆ ನಾಟಕ ಮಾಡುತ್ತಿದ್ದಾರೆ ಎಂದು ಈಶ್ವರಪ್ಪ ಆರೋಪಿಸಿದ್ದಾರೆ.
ಅವರು ಒಂದು ಒಳ್ಳೆ ಕನ್ನಡಕ ತೊಗೊಳಕ್ಕೆ ಹೇಳಿ, ಇಂಪೋರ್ಟೆಡ್ ಕನ್ನಡ ಕನ್ನಡಕ ತೊಗೊಂಡ್ರು ಅದರೆಲ್ಲಾರು ಕಣ್ಣು ಕಾಣ್ಬೋದೇನೋ.
ತಲೆ ಕೂದಲು ಅಡ್ಡ ಬರುತ್ತೆ ರೀ ಕಣ್ಣಿಗೆ.
ಅವರಿಗೆ ವಿಡಿಯೋ ನೋಡೋಕ್ಕಾರ ಬರುತ್ತೆ ಕೇಳಿ, ಅಟ್ಲೀಸ್ಟ್ ನಿಮ್ಮ ಟಿ ವಿ ಮಾಧ್ಯಮದಲ್ಲೆಲ್ಲ ತೋರಿಸ್ತಾರಲ್ಲ. ಮೂರುವರೆ ಸಾವಿರ ಮುಕ್ಕಾಲು ಪಾಲು ಅವ್ರು ವಾಪಸ್ಸು ಸೊರಬಕ್ಕೆ ಹೋಗ್ಬೇಕಾದ್ರೆ ಡಿ ಸಿ ಆಫೀಸ್ನ ಸೈಡಲ್ಲಿ ನಿಂತಿದ್ರಲ್ಲ ಜನ, ಬಿಸಿಲು ಕಾ ತಡಿಲಾರ್ದೆ, ಆ ಜನ ನೋಡಿರ್ಬೇಕು ಅವರು. ಗೋಪಿ ಸರ್ಕಲ್ ನೋಡಿಲ್ಲ ಅವ್ರು, ಗಾಂಧಿ ಬಜಾರ್ ನೋಡಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಅವ್ರು ಕನ್ನಡಕ ಒಳ್ಳೆ ಕನ್ನಡಕ ನೋ ತೊಗೊಂಡ್ರೆ ಎಷ್ಟು ಜನ ನಮಗೆ ಬೆಂಬಲ ಕೊಡ್ತಾರೆ ಅಂತ ಗೊತ್ತಾಗತ್ತೆ. ಎರಡನೇದು, ಎಂಟು ಅಸೆಂಬ್ಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸೋಲತ್ತೆ ಅನ್ನೋಂಥ ತೀರ್ಮಾನ ಮಾಡಿರೋದು ಕಾಂಗ್ರೆಸ್ ನಾಯಕರುಗಳು, ನಾನಲ್ಲ. ಹಾಗಾಗಿ ನಮ್ಮ ಓಟನ್ನು ನಾವು ಕಾಂಗ್ರೆಸ್ ಅಭ್ಯರ್ಥಿ ಕೊಡಲ್ಲ, ರಾಘವೇಂದ್ರನ್ ಕೊಡೋಕ್ಕೆ ಇಷ್ಟ ಇಲ್ಲ, ನಿಮಗೆ ಕೊಡ್ತೀವಿ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ.
ಈಶ್ವರಪ್ಪನವರು ಸುಮ್ಮನೆ ಹೇಳ್ತಾರೆ ಕಾಂಗ್ರೆಸ್ನವರು ತಮ್ಮ ಪರವಾಗಿ ಇದ್ದಾರೆ ಅಂತೇಳಿ, ಪಟ್ಟಿ ಕೊಡ್ಲಿಕ್ಕೆ ಹೇಳ್ರಿ ಅಂತಾರೆ ಮಧು.
ಪಟ್ಟಿ ಕೊಟ್ಟರೆ ರಾಜೀನಾಮೆ ಕೊಡ್ತಾರೆ ಕೇಳಿ, ಮಂತ್ರಿ ಸ್ಥಾನಕ್ಕೆ ಪಟ್ಟಿ ಕೊಡ್ತೀನಿ ನಾನು. ಯಾರ್ಯಾರು ಹಿಂಭಾಗದಿಂದ ನನಗೆ ಬೆಂಬಲ ಕೊಡಬೇಕು ಅಂತ ಹೇಳ್ತಾರೆ ಅದು ಪಟ್ಟಿ ಕೊಡ್ತೀನಿ. ನೇರವಾಗಿ ಯಾರ್ಯಾರು ನನ್ನ ಜೊತೆ ಬಂದಿದ್ದಾರೆ ಅದು ಪಟ್ಟಿ ಕೊಡ್ತೀನಿ. ಅದು ಸತ್ಯ ಆದರೆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಕೇಳಿ.
ಸರ್, ಬಿಜೆಪಿಯಿಂದ ದಿನ ದಿನ ನಿಮ್ಮ ಬೆಂಬಲಿಗ.
ಗೆಲುವು ನಮ್ಮದೇ ಅಂತ ಮಧು ಬಂಗಾರಪ್ಪನವ್ರು ಹೇಳಿದ್ರು.
ಸಿನಿಮಾ ನಟರು ನೋಡಿ ವೋಟ್ ಕೊಡ್ತಾರೆ shivamogga ದಲ್ಲಿ ಅಂತ ಇನ್ನೂ ಆ ಭ್ರಮೆನಲ್ಲಿದ್ದಾರಲ್ಲ ಮಧು ಬಂಗಾರಪ್ಪ. ನಾನು ಸಿನಿಮಾ ನಟರ ಬಗ್ಗೆ ನಂಗೆ ಗೌರವ ಇದೆ, ಕಲಾವಿದರ ಬಗ್ಗೆ ನಂಗೆ ಗೌರವ ಇದೆ. ಆದರೆ ಸಿನಿಮಾ ನಟರುಗಳು ಬಂದು shivamogga ಲೋಕಸಭಾ ಕ್ಷೇತ್ರದಲ್ಲಿ ಇದು ಹೋರಾಟಗಾರರ ಭೂಮಿ, ಇದು ಈ ಭೂ ಈ ಭೂಮಿನಲ್ಲಿ ಚಿತ್ರನಟರು ಕರ್ಕೊಂಬಂದರೆ ಜನ ಸೇರ್ತಾರೆ. ಲೋಕಸಭಾ ಚುನಾವಣೆ, ಹಿಂದಿನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮನೆ ಶಿವರಾಜ್ ಕುಮಾರ್ ಇಡೀ ಜಿಲ್ಲೆ ಓಡಾಡ್ತಾರೆ. ಸಂಖ್ಯೆ ಜನಸಂಖ್ಯೆ ನೋಡ್ರಿ, ಸೇರ್ತಿರೋದು ನೋಡಿಬಿಟ್ರೆ ಅವರಾಗಲೇ ಎಲ್ಲರಿಗಿಂತನೂ ನಾಲ್ಕೈದು ಲಕ್ಷ ಓಟ ಲೀಡರ್ ಗೆದ್ದುಬಿಟ್ರು ಅನ್ನೋಂಥ ವಾತಾವರಣ ಸೃಷ್ಟಿ ಮಾಡಿದ್ರು. ಚಿತ್ರನಟರು ನೋಡೋಕೆ ಜನ ಬರ್ತಾರಣ್ಣ, ಓಟ್ ಅವ್ರಿಗೆ ಕೊಡಲ್ಲ.
ಮಧು ಬಂಗಾರಪ್ಪ ಇನ್ನೂ ಆ ಭ್ರಮೆಯಲ್ಲಿದ್ದಾರೆ. ನಾನು ಹೇಳಿದ್ನಲ್ಲ, ಒಂದು ಕಡೆ ಮೂರುವರೆ ಸಾವಿರ ಜನ ಸೇರಿದ್ರು ಅಂತ ಹೇಳ್ತೀರಿ, ಅವ್ರು ಹೇಳಿದ್ದಾರೆ. ಇನ್ನೊಂದು ಕಡೆ ಚಿತ್ರನಟರು ಕರ್ಕೊಂಬಂದು ಓಟ್ ತೊಗೋತೀನಿ ಅಂತ ಅಂತಾರೆ. ಯಾವುದೇ ಕಾರಣಕ್ಕೂ ಕೂಡ ಅವ್ರಿಗೆ ಬಂದು ಮೊದಲನೇದು ಪೂರ್ಣ ಭ್ರಮೆಯಲ್ಲಿದ್ದಾರೆ, ಸೋತ್ ಹತಾಶರಾಗಿದ್ದಾರೆ, ಸೋಲ್ ಗ್ಯಾರಂಟಿ ಅನ್ನೋದು ಗೊತ್ತಾಗ್ಬಿಟ್ಟಿದೆ ಅವರಿಗೆ. ಅವ್ರ ಕ್ಯಾಂಡಿಡೇಟ್ ಹಾಕ್ಸ್ಕೊಂಡೇ ಬಂದಿದ್ದು ಮತ್ತೆ ಮತ್ತೆ ಹೇಳ್ತೀನಿ ನಾನು, yadiyurappa ನವರೇ ರಾಘವೇಂದ್ರ ಗೆಲ್ಸೋದಕ್ಕೋಸ್ಕರನೇ ಗೀತಾ ಶಿವ ಶಿವರಾಜ್ಕುಮಾರ್ನ ಹಾಕ್ಸ್ಕೊಂಬಂದಿದ್ದಾರೆ. ನಾನು ಹೇಳ್ತಿರೋದಲ್ಲ, ಕಾಂಗ್ರೆಸ್ನವ್ರು ಹೇಳ್ತಿರೋ ಮಾತಿದು. ಹಾಗಾಗಿ ಈಗೇನೆ ಮಧು ಬಂಗಾರಪ್ಪ ಇಲ್ಲ ನಾವು ಬಹಳ ಗೆಲ್ದ ಗೆಲ್ಲಂಥ ರೂಪದಲ್ಲಿ ಇವೇನಂತ ನಾಟಕ ಮಾಡ್ತಾ ಭ್ರಮಾಲೋಕದಲ್ಲಿ ಅನೇಕ ಮಾತುಗಳು ಆಡ್ತಿದ್ದಾರೆ. ಚಿತ್ರನಟರು ನೋಡಿ ಜನ ಓಟ್ ಖುಷಿ ಪಡ್ತಾರೆ ನೋಡಿ ನೋಡಿ ಇದ್ರಾಗೇನು ಅನುಮಾನ ಇಲ್ಲ. ಮತ್ತು ಮೂರುವರೆ ಸಾವಿರ ಜನ ಇದ್ದಾರೆ ನಾಮಿನೇಷನ್ಗಳಲ್ಲಿ ಅಂತ ಹೇಳಿದಾಗ ನೀವಾರ ಹೇಳ್ರಿ ಹೋಗಲಿ, ಇದು ಯಾವ ಸತ್ಯ ಅಂತ. ಪತ್ರಕರ್ತರೆ ನಾನು ನೇರ ಕೇಳೋಕ್ಕೆ ಇಷ್ಟಪಡ್ತೀನಿ, ಮೂರುವರೆ ಸಾವಿರ ಅವ್ರು ಹೇಳ್ತಿರೋದು ಶುದ್ಧಾಂಗ ಸುಳ್ಳು ಹೌದು ತಾನೆ? ಗಾಂಧಿ ಬಜಾರಿಂದ ರಾಮಣ್ಣ ಶೆಟ್ಟಿ ಪಾರ್ಕಿಂದ ಆ ಮೆರವಣಿಗೆನ ನೋಡೋ ದೃಷ್ಟಿಯೇ ನೋಡಬೇಕಾದ್ರೆ ನಿಜಕ್ಕೂ ಯಾವ ಜನ್ಮದ ಪುಣ್ಯ ಮಾಡಿದ್ನ ನಾನು ಅಂತ ಅನಿಸ್ಬಿಡ್ತು ನನಗೆ. ಅಷ್ಟು ಜನ ಬೆಂಬಲ. ಮೂರು ಮೂರುವರೆ ಸಾವಿರ ಅಂತ ಅವರು ಅವ್ರು ಯಾವ ಯಾವ ಕನ್ನಡಕ್ಕೆ ಹಾಕ್ಕೊಂಡಿದ್ರೋ ಗೊತ್ತಿಲ್ಲ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ಹೇಳಿಕೆ ನಂಗೆ ತುಂಬ ನೋವು ಕೊಟ್ಟಿದೆ. ನಮ್ಮ ಸರ್ಕಾರ ಮುಸಲ್ಮಾನರಿಗೆ ಎಲ್ಲ ಸೌಲಭ್ಯಗಳನ್ನು ನಾವು ಕೊಡ್ತೇವೆ, ಆ ಸೌಲಭ್ಯಗಳು ಕೊಡೋದಕ್ಕೆ ಯಾವುದೇ ಕಾರಣಕ್ಕೂ ನಾವು ಹಿಂಜರಿಯಲ್ಲ. ಒಬ್ಬ ಹಿಂದೂ ಹೆಣ್ಮಗಳು ನೇಹಾ ಕಗ್ಗೊಲೆ ಆದಾಗ ಭಾಳ ಹಗುರವಾಗಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಹೇಳಿಕೆ ಕೊಟ್ಟರು, ಇದು ಲವ್ ಜಿಹಾದೇ ಅಲ್ಲ, ಇದು ಸಾಮಾನ್ಯ ವೈಯಕ್ತಿಕ ಕೊಲೆ. ಇಡೀ ಹಿಂದೂ ಸಮಾಜ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಾಗೃತಿಯಾಗಿ ಪ್ರತಿಭಟನೆಗಳು ನಡೆದ ನಂತರ ಮೊನ್ನೆ ಮುಖ್ಯಮಂತ್ರಿಗಳು ಅದನ್ನು ಸಿ ಐ ಡಿಗೆ ತನಿಖೆ ಕೊಟ್ಟರು. ಸಿ ಐ ಡಿ ರಾಜ್ಯ ಸರ್ಕಾರದ ಕೈಯಲ್ಲೇ ಇರುತ್ತೆ. ನೀವು ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟ ನಂತರ ಇದು ಲವ್ ಜಿಹಾದಿ ಅಲ್ಲ ಅನ್ನೋಂಥ ಹೇಳಿಕೆಗಳು ಕೊಟ್ಟ ನಂತರ ಸಿ ಐ ಡಿ ಇನ್ನೇನು ರಿಪೋರ್ಟ್ ಕೊಡುತ್ತೆ? ವರದಿ ಕೊಡೋಕ್ಕಿಂತ ಮುಂಚೆನೇ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಕೊಟ್ಟಂಥ ಹೇಳಿಕೆ ಇದೆಯಲ್ಲ, ಇದ್ರ ಇನ್ಫ್ಲೂಯೆನ್ಸು ಸಿ ಐ ಡಿ ಮೇಲೆ ಆಗಲ್ವಾ? ಏನು ರಿಪೋರ್ಟ್ ಕೊಡ್ತಾರೆ ಹಾಗಾದ್ರೆ ಅವರು? ಅದಕ್ಕೆ ನಮ್ಮ ಒತ್ತಡ ಇದ್ದಿದ್ದು, ಈಗಲೂ ಇರೋದು, ಸಿ ಐ ಡಿ ಕೈಲಿ ಇದಾಗಲ್ಲ, ಇದು ಸಿ ಬಿ ಐಗೆ ಕೊಡಬೇಕು ಅನ್ನೋಂಥ ಒತ್ತಾಯನ ಕೊಟ್ಟಿದ್ದು.
ಮೊನ್ನೆ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಹಗುರವಾಗಿ ಮಾತಾಡ್ತಾಯಿದ್ರು. ವಿಶೇಷವಾಗಿ ಸಂತೋಷ್ ಲಾ ಸಂತೋಷ್ ಲಾಡ್ ಮಂತ್ರಿ
ಜೋರಾಗ್ತಿದೆ.
ಅವರು ಒಂದು ಒಳ್ಳೆ ಕನ್ನಡಕ ತೊಗೊಳಕ್ಕೆ ಹೇಳಿ. ಇಂಪೋರ್ಟೆಡ್ ಕನ್ನಡ ಕನ್ನಡಕ ತೊಗೊಂಡ್ರು ಅದರೆಲ್ಲಾರು ಕಣ್ಣು ಕಾಣ್ಬೋದೇನೋ.
ಕೂದಲು ಅಡ್ಡ ಬರುತ್ತೆ ರೀ ಕಣ್ಣಿಗೆ.
ಅವರಿಗೆ ವಿಡಿಯೋ ನೋಡೋಕ್ಕಾರ ಬರುತ್ತೆ ಕೇಳಿ, ಅಟ್ಲೀಸ್ಟ್ ನಿಮ್ಮ ಟಿ ವಿ ಮಾಧ್ಯಮದಲ್ಲೆಲ್ಲ ತೋರಿಸ್ತಾರಲ್ಲ. ಮೂರುವರೆ ಸಾವಿರ ಮುಕ್ಕಾಲು ಪಾಲು ಅವ್ರು ವಾಪಸ್ಸು ಸೊರಬಕ್ಕೆ ಹೋಗ್ಬೇಕಾದ್ರೆ ಡಿ ಸಿ ಆಫೀಸ್ನ ಸೈಡಲ್ಲಿ ನಿಂತಿದ್ರಲ್ಲ ಜನ, ಬಿಸಿಲು ಕಾ ತಡಿಲಾರ್ದೆ, ಆ ಜನ ನೋಡಿರ್ಬೇಕು ಅವರು. ಗೋಪಿ ಸರ್ಕಲ್ ನೋಡಿಲ್ಲ ಅವ್ರು, ಗಾಂಧಿ ಬಜಾರ್ ನೋಡಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಅವ್ರು ಕನ್ನಡಕ ಒಳ್ಳೆ ಕನ್ನಡಕ ನೋ ತೊಗೊಂಡ್ರೆ ಎಷ್ಟು ಜನ ನಮಗೆ ಬೆಂಬಲ ಕೊಡ್ತಾರೆ ಅಂತ ಗೊತ್ತಾಗತ್ತೆ. ಎರಡನೇದು, ಎಂಟು ಅಸೆಂಬ್ಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸೋಲತ್ತೆ ಅನ್ನೋಂಥ ತೀರ್ಮಾನ ಮಾಡಿರೋದು ಕಾಂಗ್ರೆಸ್ ನಾಯಕರುಗಳು, ನಾನಲ್ಲ. ಹಾಗಾಗಿ ನಮ್ಮ ಓಟನ್ನ ನಾವು ಕಾಂಗ್ರೆಸ್ ಅಭ್ಯರ್ಥಿ ಕೊಡಲ್ಲ, ರಾಘವೇಂದ್ರನ್ ಕೊಡೋಕ್ಕೆ ಇಷ್ಟ ಇಲ್ಲ, ನಿಮಗೆ ಕೊಡ್ತೀವಿ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ.
ಈಶ್ವರಪ್ಪನವರು ಸುಮ್ಮನೆ ಹೇಳ್ತಾರೆ ಕಾಂಗ್ರೆಸ್ನವರು ತಮ್ಮ ಪರವಾಗಿದ್ದಾರೆ ಅಂತೇಳಿ, ಪಟ್ಟಿ ಕೊಡ್ಲಿಕ್ಕೆ ಹೇಳ್ರಿ ಅಂತಾರೆ ಮಧು ಬಂಗಾರಪ್ಪ.
ಪಟ್ಟಿ ಕೊಟ್ಟರೆ ರಾಜೀನಾಮೆ ಕೊಡ್ತಾರೆ ಕೇಳಿ, ಮಂತ್ರಿ ಸ್ಥಾನಕ್ಕೆ ಪಟ್ಟಿ ಕೊಡ್ತೀನಿ ನಾನು. ಯಾರ್ಯಾರು ಹಿಂಭಾಗದಿಂದ ನನಗೆ ಬೆಂಬಲ ಕೊಡಬೇಕು ಅಂತ ಹೇಳ್ತಾರೆ ಅದು ಪಟ್ಟಿ ಕೊಡ್ತೀನಿ. ನೇರವಾಗಿ ಯಾರ್ಯಾರು ನನ್ನ ಜೊತೆ ಬಂದಿದ್ದಾರೆ ಅದು ಪಟ್ಟಿ ಕೊಡ್ತೀನಿ. ಅದು ಸತ್ಯ ಆದರೆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಕೇಳಿ.
ಸರ್, ಬಿಜೆಪಿಯಿಂದ ದಿನ ದಿನ ನಿಮ್ಮ ಬೆಂಬ
ರಾಘವೇಂದ್ರನ್ ಕೊಡೋಕ್ಕೆ ಇಷ್ಟ ಇಲ್ಲ, ನಿಮಗೆ ಕೊಡ್ತೀನಿ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ.
ಈಶ್ವರಪ್ಪನವರು ಸುಮ್ಮನೆ ಹೇಳ್ತಾರೆ ಕಾಂಗ್ರೆಸ್ನವರು ತಮ್ಮ ಪರವಾಗಿದ್ದಾರೆ ಅಂತೇಳಿ, ಪಟ್ಟಿ ಕೊಡ್ಲಿಕ್ಕೆ ಹೇಳ್ರಿ ಅಂತಾರೆ ಮಧು ಬಂಗಾರಪ್ಪ.
ಪಟ್ಟಿ ಕೊಟ್ಟರೆ ರಾಜೀನಾಮೆ ಕೊಡ್ತಾರೆ ಕೇಳಿ, ಮಂತ್ರಿ ಸ್ಥಾನಕ್ಕೆ ಪಟ್ಟಿ ಕೊಡ್ತೀನಿ ನಾನು. ಯಾರ್ಯಾರು ಹಿಂಭಾಗದಿಂದ ನನಗೆ ಬೆಂಬಲ ಕೊಡಬೇಕು ಅಂತ ಹೇಳ್ತಾರೆ ಅದು ಪಟ್ಟಿ ಕೊಡ್ತೀನಿ. ನೇರವಾಗಿ ಯಾರ್ಯಾರು ನನ್ನ ಜೊತೆ ಬಂದಿದ್ದಾರೆ ಅದು ಪಟ್ಟಿ ಕೊಡ್ತೀನಿ. ಅದು ಸತ್ಯ ಆದರೆ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಕೇಳಿ.
ಬಿಜೆಪಿಯಿಂದ ದಿನ ದಿನ ನಿಮ್ಮ ಬೆಂಬಲಿಗರ ಆಪರೇಷನ್ ಜೋರಾಗ್ತಿದೆ.